ಪತ್ರಿಕಾಗೋಷ್ಠಿಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಸೇರಿದಂಥ ನಮ್ಮ ಮಂಡಳದ ಅಧ್ಯಕ್ಷರಾದಂಥ ಸಿದ್ದರಾಮಯ್ಯ ಆಗಂಕಿಯವರೇ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರೆ ಹಾಗೂ ಆಗಮಿಸಿದಂಥ ಎಲ್ಲ ಪತ್ರಕರ್ತ ಬಂಧುಗಳೇ ಈ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಪಕ್ಷದ ಕರೆಯ ಮೇರೆಗೆ ಇಡೀ ರಾಜ್ಯಾದ್ಯಂತ ಇಪ್ಪತ್ತನೇ ದಿನ ದಿನಾಂಕದಂದು ಏನು ನಮ್ಮ ಒಂದು ಪ್ರತಿಭಟನೆ ಐತಿ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಏನು ಪ್ರತಿಭಟನೆಯನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಪಕ್ಷ ಹಮ್ಮಿಕೊಂಡಿದ್ದೈತಿ ಅದಕ್ಕೆ ಆ ಪ್ರತಿಭಟನೆಯ ಅಂಗವಾಗಿ ಆ ಪ್ರತಿಭಟನೆಯ ಅಂಗವಾಗಿ ನಾಳೆ ಕೊಲ್ಲಾರದಲ್ಲಿ ಕೊಲ್ಲಾರ ತಾಲೂಕಿಗೆ ಸಂಬಂಧಪಟ್ಟಂಥ ಎಲ್ಲ ಇಪ್ಪತ್ತೆಂಟು ಹಳ್ಳಿಗಳ ನೇತೃತ್ವವನ್ನು ಈ ಸಿಡಿ ಬ ಬಸವನಬಾಗೇವಾಡಿ ಮಂಡಳದಲ್ಲಿ ಕೊಲ್ಲಾರ್ ಮತ್ತು ನಿಡುಗುಂಜಿ ಮತ್ತು ಬಾಗೇವಾಡಿ ಮೂರು ಸ್ಥಳದಲ್ಲಿ ನಾಳೆ ಪ್ರತಿಭಟನೆ ನಡೆಯುವ ನಡೆಯುವಂಥ ಸಂದರ್ಭ ಇರೋದರಿಂದ ಈ ನಮ್ಮ ಮಂಡಳದಲ್ಲಿ ಮೂರು ತಾಲೂಕುಗಳು ಬಂದಿದ್ದರಿಂದ ಆ ಮೂರು ತಾಲೂಕುಗಳ ಪೈಕಿ ಕೊಲ್ಲಾರ ತಾಲೂಕಿನ ಪ್ರತಿಭಟನೆಯನ್ನು ನಾಳೆ ಕೊಲ್ಲಾರದಲ್ಲಿ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಆ ಪ್ರತಿಭಟನೆಯಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಥ ಕೋಲಾರ ತಾಲೂಕಿಗೆ ಸಂಬಂಧಪಟ್ಟಂಥ ಎಲ್ಲ ಪಕ್ಷದ ಕಾರ್ಯಕರ್ತರು ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ಸೇರಬೇಕು ರಾಜ್ಯ ಸರ್ಕಾರದ ಜನ ಜನ ವಿರೋಧಿ ನೀತಿಯನ್ನು ಏನು ಬೆಲೆ ಏರಿಕೆಯನ್ನು ಏರಿಸ್ತಾ ಇದ್ದಾರೆ ಒಂದು ಕಡೆ ಒಂದು ಗ್ಯಾರಂಟಿಯನ್ನು ಕೊಡುವುದರ ಮೂಲಕ ಅದನ್ನು ಸಾರ್ವಜನಿಕರಿಗೆ ಕಣ್ಣಿಗೆ ಮನ್ನೆರಚುವಂಥ ಕೆಲಸವನ್ನು ಮಾಡಿ ಅದೇ ಉದ್ದೇಶವನ್ನು ಇಟ್ಕೊಂಡು ಇವತ್ತು ರೈತರಿಗಾಗಲಿ ಸಾರ್ವಜನಿಕರಿಗೆ ನಿನ್ನೆ ನಡೆದಂಥ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಏನು ಡೀಸೆಲ್ ಮೇಲೆ ಮೂರು ರೂಪಾಯಿ ಪೆಟ್ರೋಲ್ ಮೇಲೆ ಮೂರುವರೆ ರೂಪಾಯಿ ಇದೇ ರೀತಿ ಮುದ್ರಾಂಕ ಶುಲ್ಕಗಳು ಎಲ್ಲ ಥರದ ಬೆಲೆಯನ್ನು ಏರಿಕೆ ಮಾಡಿ ಆ ಬೆಲೆ ಏರಿಸುವುದರ ಮೂಲಕ ಸಾರ್ವಜನಿಕರಿಗೆ ಅತಿಯಾದ ಹೊರೆಯನ್ನು ಈ ಸರ್ಕಾರ ಕೊಡ್ತಾ ಇದ್ದು ಅದು ಜನರೀದಿ ಕೆಲಸ ಆಗೈತಿ ಅದಕ್ಕೆ ಅದನ್ನು ವಿರೋಧಿಸಿ ಭಾರತೀಯ ಜನತಾ ಪಕ್ಷದ ಪ್ರತಿಭಟನೆಯನ್ನು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ನಾಳೆ ಕೊಲ್ಲಾರ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದು ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕು ಅನ್ನುವಂಥ ವಿನಂತಿಯನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ಮಾಡುತ್ತೇನೆ